ಶರಣ ಬಸವೇಶ, ಸುಖ ಬಂದಾಗ ಶರಣ ಬಸವೇಶ, ಸದಾವ ಕಾಲ ಶರಣ ಬಸವೇಶ್ವರರ ನಾಮಸ್ಮರಣೆಯನ್ನ ಮಾಡ್ತಾ ಇದ್ದ. ನೋಡಾಕ ಬಹಳ ಸುಂದರವಾಗಿರುವಂತ ಹೆಣ್ಣು ಮಗಳು, ನೋಡಾಕ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿರುವಂತ ಹೆಣ್ಣು ಮಗಳು. ಒಂದು ದಿನ ಮಹಾತ್ಮರಾಗಿರುವಂತ ಶರಣ ಬಸವೇಶ್ವರರ ನಾಮಸ್ಮರಣೆಯನ್ನ ಮಾಡ್ತಾ ಬುತ್ತಿ ಗಂಟನ್ನ ತಲೀ ಮ್ಯಾಗ ಹೊತ್ತುಕೊಂಡು ಹೊಲದೊಳಗ ದುಡಿಯುವಂತಹ ತನ್ನ ಗಂಡನಿಗೆ ಬುತ್ತಿ ಗಂಟನ್ನ ತೆಗೆದುಕೊಂಡು ಹೋಗುತ್ತಾ ಇರ್ತಾಳೆ. ತೆಗೆದುಕೊಂಡು ಹೋಗುವಂತಹ ಸಂದರ್ಭದೊಳಗ ಆಕೆ ಹೋಗುವಂತಹ ದಾರಿಯೊಳಗ ಯಾರೂ ಇರಲಿಲ್ಲ, ಯಾರೂ ಇರಲಿಲ್ಲ. ಯಾರೂ ಇಲ್ಲದೆ ಇರುವಂತಹ ಸಮಯದೊಳಗ ಒಬ್ಬ ಕಾಮುಕ ಬರ್ತಾನ ಎದುರುಗಡೆ. ಒಬ್ಬ ಕಾಮುಕ ಬಂದು ಆಕೆಯ ರೂಪ ಲಾವಣ್ಯಕ್ಕೆ ಮರುಳಾಗಿರುವಂತಹ ಕಾಮುಕ ಬಂದು ಆಕೆಗೆ ಅಡ್ಡಗಟ್ಟಿ ನಿಂದಿರ್ತಾನ. ಅಡ್ಡಗಟ್ಟಿ ನಿಂತಂತಾನಂತ, ನಿನ್ನ ರೂಪ ಲಾವಣ್ಯಕ್ಕೆ ನಾನು ಮರಳಾಗಿ ಬಿಟ್ಟೀನಿ, ನಿನ್ನ ರೂಪ ನೋಡಿ ನನಗೆ ಹುಚ್ಚ ಹಿಡಿದು ಬಿಟ್ಟೈತಿ, ಯಾವಾಗ ನಿನ್ನನ್ನು ನಾನು ಮುಟ್ಟೇನು, ಯಾವಾಗ ನಿನ್ನನ್ನು ಕಾಮಿಸೇನು ಅಂತೇಳಿ ನಾನು 4-5 ತಿಂಗಳಿಂದ ನಿನ್ನ ನೆನಪಿನೊಳಗ ನಾನು ಹುಚ್ಚನಾಗಿ ಬಿಟ್ಟೀನಿ. ಇವತ್ತ ಒಳ್ಳೆಯ ಸಮಯಕ್ಕೆ ಸಿಕ್ಕಿ, ಹಿಂದೂ ಯಾರೂ ಇಲ್ಲ, ಮುಂದೂ ಯಾರೂ ಇಲ್ಲ, ನಿರ್ಜನವಾಗಿರುವಂತಹ, ಜನರೇ ಓಡಾಡದೇ ಇರುವಂತಹ ಒಂದು ಪ್ರದೇಶದೊಳಗ ಸಿಕ್ಕಿ ಇವತ್ತ ನಿನ್ನನ್ನ ಭೋಗಿಸದೇ ಬಿಡೋದಿಲ್ಲ, ಕಾಮಿಸದೇ ಬಿಡೋದಿಲ್ಲ ಅಂಥೇಳಿ ಆ ಯಾವ ಕಾಮಾಂದ ಆ ರೂಪವತಿಯಾಗಿರುವಂತಹ ಪತಿಪಾರಾಯಣಳಾಗಿರುವಂತಹ ಅಪ್ಪಟ ಕಲಬುರಗಿಯ ಶರಣ ಬಸವೇಶ್ವರರ ಸದ್ಭಕ್ತಳಾಗಿರುವಂತ ಆ ಹೆಣ್ಣು ಮಗಳ ಕೈಯನ್ನ ಹಿಡಿದು ಎಳ್ಯಾಕ್ ಹೋಗುತ್ತಾನ. ಎಳೆಯಾಕ್ ಹೋದಾಗ ಒಳ್ಳೆಯ ವಿಚಾರವಂತಳಾಗಿರುವಂತಹ ಹೆಣ್ಮಗಳಂತಾಳಂತ, ಅಣ್ಣ ನೀನೇನು ಮಾಡಕತ್ತಿಯಲ್ಲ ಇದು ತಪ್ಪಪ್ಪ, ನಾನು ಇನ್ನೊಬ್ಬನ ಹೆಂಡತಿ ಎಂದಳಾಕಿ. ನಾನು ಇನ್ನೊಬ್ಬನ ಹೆಂಡತಿ. ನಮ್ಮ ಈ ನಾಡಿನೊಳಗ ಅನುಭಾವಿಗಳು ಏನ್ ಹೇಳ್ಯಾರ ಗೊತ್ತೈತೇನು? ಬಸವಣ್ಣವ್ರು ಹೇಳ್ತಾರ, ಹರಿವ ಹಾವಿಂಗಂಜೆ ಉರಿವ ಕೆನ್ನಾಲಿಗೆ ಗಂಜೆ, ಒಂದಕ್ಕಂಜುವೆ ಒಂದಕ್ಕಳುಕುವೆ, ಪರದಣ ಪರಸ್ತ್ರೀ ಎಂಬ ಜೂಬಿಗಂಜುವೇನಯ್ಯ ಅಂತಾರ ಬಸವಣ್ಣವ್. 12ನೇ ಶತಮಾನದ ಬಸವಣ್ಣವ್. ನಾನು ಯಾವುದಕ್ಕೂ ಹೆದರೋದಿಲ್ಲ ಈ ಭೂಮಿ ಮೇಲೆ, ಬಸವಣ್ಣವ್ರು ಹೇಳ್ತಾರೆ. ಈ ಬೆಂಕಿನ ಬಂದು ನನ್ನ ಮೈ ಮ್ಯಾಗ ಬಿದ್ರೆ ನಾನು ಹೆದರಂಗಲ್ಲ. ಒಂದು ದೊಡ್ಡ ಘಟಸರ್ಪ ನನ್ನನ್ನು ಕಡಿಯಾಕ ಬಂತು ಅಂದ್ರೂ ಕೂಡ ನಾ ಹೆದರಂಗಲ್ಲ, ಬೆಂಕಿಗೂ ಹೆದರಂಗಲ್ಲ, ನನ್ನನ್ನ ಕಡಿಯಾಕ ಬಂದಿರುವಂತಹ ಘಟಸರ್ಪಕ್ಕೂ ಹೆದರಂಗಲ್ಲ ಅಂತಾರೆ ಬಸವಣ್ಣವ್ರು. ಆದ್ರ ಎರಡಕ್ಕೆ ಹೆದರ್ತೀನಿ ನಾನು. ಯಾವುದಕ್ಕ ಅಂದ್ರ ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡೋದಕ್ಕೆ ಹೆದರ್ತೀನಿ ಅಂದ್ರು.
ಇನ್ನೊಬ್ಬರ ಮನೆ ಹೆಣ್ಣು ಮಕ್ಕಳನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ರ ಆ ಪರಮಾತ್ಮ ರವರವ ಅನ್ನುವಂತಹ ನರಕಕ್ಕೆ ನಮ್ಮನ್ನ ಒಯ್ದು ಇಡ್ತಾನ ಅಂತಾರೆ ಬಸವಣ್ಣವರಂತ. ಬಸವಣ್ಣವರ ಈ ಮಾತು ಹೇಳ್ತಾರೆ. ಇನ್ನೊಬ್ಬರ ಮನೆಯ ಹೆಣ್ಣು ಮಕ್ಕಳನ್ನ ಕಂಡ್ರೆ ನನಗೆ ಅಪಾರವಾಗಿರುವಂತಹ ಗೌರವ, ಅವರನ್ನ ಅಕ್ಕ ತಂಗಿಯರ ಸ್ವರೂಪದೊಳಗೆ ನಾನು ನೋಡ್ತೀನಿ ಅಂತಾರೆ ಬಸವಣ್ಣವರು. ಇದಕ್ಕೊಂದು ಹೆದರ್ತೀನಿ, ಮತ್ತೆ ಇನ್ನೊಂದಕ್ಕೆ ಎದಕ್ಕೆ ಹೆದರ್ತೀನಿ ಅಂದ್ರೆ ಇನ್ನೊಬ್ಬರ ಸಂಪತ್ತನ್ನ ಕಂಡ್ರೆ ನನಗೆ ಭಯ ಆಗತ್ತ ಅಂತಾರೆ. ಇನ್ನೊಬ್ಬರ ಮನಿ ಹೆಣ್ಣು ಮಕ್ಕಳು, ಇನ್ನೊಬ್ಬರ ಸಂಪತ್ತ, ಇವು ಎರಡನ್ನ ಕಂಡ್ರೆ ನನಗೆ ಭಯ ಆಗತ್ತ. ಅಯ್ಯೋ ಅಯ್ಯೋ, ಸ್ವಲ್ಪ ಎಲ್ಲಿ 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 ಹೆದರಬೇಕಂತ. ಹೆದರದೇ ಇರುವಂತಹ ರಾವಣ ಏನಾಗಿದ್ದ? ಹುಟ್ಟುತ್ತಾ ಶಿವಭಕ್ತನಾಗಿದ್ದ ರಾವಣ. ಆ ನಂತರದೊಳಗ ಮಹಾಪ್ರಭು ಶ್ರೀರಾಮಚಂದ್ರನ ಮಡದಿಯಾಗಿರುವಂತಹ, ಲೋಕಕ್ಕ ತಾಯಿಯಾಗಿರುವಂತಹ ಸೀತಾದೇವಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಶಿವಭಕ್ತನಾಗಿರುವಂತಹ ರಾವಣ ಏನಾದ ಅಂದ್ರೆ ರಾಕ್ಷಸನಾದನಂತ. ಸೀತಾದೇವಿಯನ್ನ ಕೆಟ್ಟ ದೃಷ್ಟಿಯಿಂದ ನೋಡಿದ್ದಕ್ಕಾಗಿ ಶಿವಭಕ್ತನಾಗಿರುವಂತಹ ರಾವಣ ರಾಕ್ಷಸನಾದ. ಇಲ್ಲಿ ಸಾಮಾನ್ಯ ಕಪಿಕುಲದೊಳಗೆ ಹುಟ್ಟಿರುವಂತಹ ವೀರಾಂಜನೇಯ ಸ್ವಾಮಿ ಅದ ಸೀತಾದೇವಿಯನ್ನ, ಅದ ಸೀತಾಮಾತೆಯನ್ನ, ಈಕೆ ಲೋಕಮಾತೆ, ಈಕೆ ನನ್ನ ಹೆತ್ತ ತಾಯಿಗಿಂತಲೂ ಕೂಡ ಹೆಚ್ಚಿನವಳು ಅಂತೇಳಿ ಆ ಸೀತಾಮಾತೆಗೆ ಮರ್ಯಾದೆಯನ್ನು ಕೊಟ್ಟು ಆಕೆಗೆ ಗೌರವವನ್ನು ಸಮರ್ಪಿಸಿರುವಂತಹ ಆಂಜನೇಯ ಸ್ವಾಮಿ ಇಂದಿಗೆ ದೇವರಾಗಿ ದೊಡ್ಡವನಾದ ಅಂತ. ಎದಕ್ಕೆ ದೊಡ್ಡವನಾದ ಆಂಜನೇಯ ಸ್ವಾಮಿ? ಹೆಣ್ಣನ್ನ ಗೌರವಿಸಿದ್ದಕ್ಕಾಗಿ ದೊಡ್ಡವನಾದ ಅಂತೆ, ಹೆಣ್ಣನ್ನ ಗೌರವಿಸಿದ್ದಕ್ಕಾಗಿ ದೇವರಾದ ಅಂತೆ. ಎಂತಹ ಆಂಜನೇಯ ಸ್ವಾಮಿ! ಒಂದು ದಿನ ಸೀತಾದೇವಿ ಏನ್ ಮಾಡಕತ್ತಿದ್ಲು ಅಂದ್ರೆ ಸೀತಾಮಾತೆ ಈ ಕುಂಕುಮವನ್ನು ಹಚ್ಕೊಳ್ಳಕತ್ತಿದ್ಲ. ಈ ಕುಂಕುಮ ಹಚ್ಕೊಳ್ಳೋ ಮುಂದಾಗ ಆಂಜನೇಯ ಸ್ವಾಮಿಗೆ ಈ ಕುಂಕುಮ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಬಂದು ಕೇಳ್ತಾನ, ಅಮ್ಮ ಏನ ಹಚ್ಕೊಳ್ಳಕತ್ತಿಯಲ್ಲ, ಏನದು ಅಂತ ಕೇಳಿದ. ಅವಾಗ ಸೀತಾಮಾತೆ ಅಂತಾಳಂತ, ಯಪ್ಪ ಇದು ಕುಂಕುಮ ಅಂತ ಕರೀತಾರ ಅಂದಳು. ಇದು ಕುಂಕುಮ ಅಂತ ಕರೀತ. ಅವಾಗ ಕೇಳ್ತಾನ ಆಂಜನೇಯ ಸ್ವಾಮಿ, ಹೌದು ಈ ಕುಂಕುಮ ಅಂತ ಹೇಳಿ ಇದನ್ನ ಹಚ್ಚಿಕೊಳ್ಳೋದ್ರಿಂದ ಏನು ಉಪಯೋಗ ಅಂತ ಕೇಳಿದವ. ಗೊತ್ತಾಗಿದ್ದಿದ್ದಿಲ್ಲ ಇದನ್ನ ಹಚ್ಕೊಳ್ಳೋದ್ರಿಂದ ಏನು ಉಪಯೋಗ. ಅವಾಗ ಹಣೆ ತುಂಬ ಕುಂಕುಮವನ್ನ ಹಚ್ಚಿಕೊಳ್ತಾ ಇರುವಂತಹ ಸೀತಾಮಾತೆ ಆಂಜನೇಯ ಸ್ವಾಮಿಗೆ ಹೇಳ್ತಾಳಂತ, ಯಪ್ಪ ಇದನ್ನ ಹಣಿ ತುಂಬ ಹ್ಯಾಗ ಹಚ್ಕೊಳ್ತೀವಲ್ಲ ಹಂಗ ನನ್ನ ಗಂಡನ ಆಯಸ್ ಅಂದ್ರ ನಿನ್ನ ಪ್ರಭು ಆಗಿರುವಂತಹ ಶ್ರೀರಾಮಚಂದ್ರನ ಆಯಸ್ಸು ಹೆಚ್ಚಿಗೆ ಆಗತ್ತ.
ಇದನ್ನ ಹಣೆ ತುಂಬ ಹಚ್ಚಿಕೊಳ್ಳೋದ್ರಿಂದ ಶ್ರೀರಾಮಚಂದ್ರನ ಆಯಸ್ಸು ಹೆಚ್ಚಿಗೆ ಆಗತ್ತ ಅಂದಾಗ, ಅವಾಗ ನನ್ನ ಪ್ರಭುವಾಗಿರುವಂತಹ ಶ್ರೀರಾಮಚಂದ್ರನ ಆಯಸ್ಸು ಹೆಚ್ಚಿಗೆ ಆಗತ್ತ ಅಂದ್ರ ನಾನು ಮೈತುಂಬ ಕುಂಕುಮ ಹಚ್ಕೊಳ್ತೀನಿ ಅಂತೇಳಿ ಆಂಜನೇಯ ಸ್ವಾಮಿ ಏನು ಮಾಡಿದ ಅಂದ್ರೆ ಮೈತುಂಬ ಕುಂಕುಮವನ್ನು ಹಚ್ಕೊಂಡು ಬಿಟ್ಟನಂತ. ಮೈತುಂಬ ಕುಂಕುಮ ಹಚ್ಕೊಂಡು ಬಿಟ್ಟ. ಅವಾಗ ಪ್ರಭು ಶ್ರೀರಾಮಚಂದ್ರ ನೋಡಿ ನಗತ್ತಾನ, ಏನೋ ವೀರಾಂಜನೇಯ, ಏನಿದು ನಿನ್ನ ಅವತಾರ ಅಂತ, ಏನು ಮೈತುಂಬ ಮಖ ಕಾಣದೇ ಇರುವಂಗ ಅಡಿಯಿಂದ ಮುಡಿಯವರೆಗೂ ಕೂಡ ಕುಂಕುಮ ಯಾಕೆ ಹಚ್ಕೊಂಡಿ ಅಂದಾಗ, ಅವಾಗ ವೀರಾಂಜನೇಯ ಸ್ವಾಮಿ ಅಂತಾನಂತ, ಪ್ರಭು ನಿನ್ನ ಆಯಸ್ಸು ಹೆಚ್ಚಿಗೆ ಆಗುವ ಹಂಗಿದ್ರ ನಾನು ಏನು ಮಾಡಕ್ಕೂ ಸಿದ್ಧ ಅಂದ. ಆಗ ಸಂದರ್ಭ ಬಂತು ಅಂತ ಹೇಳ್ತೇನೆ ತಾಯಿ. ಈ ಕುಂಕುಮ ಅನ್ನುವಂಥದ್ದು ನಮ್ಮ ಸಂಪ್ರದಾಯ. ವೀರಾಂಜನೇಯ ಸ್ವಾಮಿನ ಹಚ್ಕೊಳ್ಳಂದ, ಅದು ಮೈತುಂಬ. ಅವಾಗ ಶ್ರೀರಾಮಚಂದ್ರ ಒಂದು ಆಶೀರ್ವಾದ ಮಾಡ್ತಾನ. ಯಾರಿಗೆ? ವೀರಾಂಜನೇಯ ಸ್ವಾಮಿಗೆ. ನೀನು ನನ್ನ ಆಯಸ್ಸು ಹೆಚ್ಚಿಗೆ ಆಗ್ಲಿ ಅಂತೇಳಿ ಮೈತುಂಬ ಕುಂಕುಮವನ್ನು ಹಚ್ಕೊಂಡು ನನಗೆ ಒಳ್ಳೆಯದನ್ನ ಬಯಸಿಯಲ್ಲಪ್ಪ, ಹಾಗಾಗಿ ಭೂಲೋಕದೊಳಗಿರುವಂತ ನಿನ್ನ ಭಕ್ತರಿಗೆ ಏನಾದ್ರೂ ಕಷ್ಟ ಬಂತು ಅಂದ್ರ ಆ ಕಷ್ಟ ತತ್ಕ್ಷಣದೊಳಗ ಪರಿಹಾರ ಆಗಬೇಕಾಗಿತ್ತು ಅಂದ್ರ ಆಂಜನೇಯ ಕೇಳಿಲ್ಲೆ, ನಿನಗ ಯಾರು ಕುಂಕುಮದ ಅರ್ಚನೆಯನ್ನ ಮಾಡಿಸ್ತಾರಲ್ಲ, ಕುಂಕುಮಾರ್ಚನೆಯನ್ನ ಯಾರು ನಿನ್ನ ಮೂರ್ತಿಗೆ ಮಾಡಿಸ್ತಾರಲ್ಲ ಭಕ್ತರು, ಅವರ ಕಷ್ಟಗಳು ಒಂದು ತಿಂಗಳದೊಳಗಾಗಿ ಪರಿಹಾರ ಆಗಲಿ ಅಂತೇಳಿ ಆಶೀರ್ವಾದ ಮಾಡಿದ್ನ. ಹಾಗಾಗಿ ಎಷ್ಟೋ ಜನ ಭಕ್ತರಿಗೆ ಬಹಳ ಸಂಕಷ್ಟ ಬಂದಾಗ ಏನು ಮಾಡ್ತಾರಂದ್ರ ವೀರಾಂಜನೇಯ ಸ್ವಾಮಿಗೆ ಕುಂಕುಮಾರ್ಚನೆಯನ್ನು ಮಾಡಿಸ್ತಾರೆ. ಕುಂಕುಮಾರ್ಚನೆಯನ್ನು ಮಾಡಿಸಿದ ತಕ್ಷಣದೊಳಗ ಅದು ಎಂಥದ್ದೇ ಸಂಕಷ್ಟ ಇರ್ಲಿ ಏಕಕಾಲಕ್ಕೆ ದೂರವಾಗಿ ಹೋಗಿಬಿಡುತ್ತೆ. ಇದು ಶ್ರೀರಾಮಚಂದ್ರ ಆಂಜನೇಯ ಸ್ವಾಮಿಗೆ ಮಾಡಿರುವಂತ ಒಂದು ಆಶೀರ್ವಾದ ಇದು. ಇಂಥ ಕುಂಕುಮವನ್ನು ನಾವು ಎಷ್ಟು ಜನ ಹಚ್ಕೊಳ್ತೀವವ್ವ? ಹಾಗ ಹೇಳ್ತೀನಿ, ಸಮಯ ಬಂತು ಅಂತೇಳಿ ಏನೋ ಹೇಳಾಕತ್ತಾರಂತಲ್ಲ, ಇದು ಉಪಯುಕ್ತವಾಗಿರುವಂಥದ್ದು. ಗಂಡನ ಆಯಸ್ಸು ಹೆಚ್ಚಿಗೆ ಆಗ್ಲಿ ಅಂತೇಳಿ ಕುಂಕುಮ ಹಚ್ಕೊಳ್ತಾರೆ. ಆ ನಂತರದೊಳಗ ಪರಪುರುಷ ಕೆಟ್ಟ ದೃಷ್ಟಿಯಿಂದ ನೋಡಬಾರ್ದು ಅನ್ನೋದಕ್ಕೆ ಕುಂಕುಮ ಹಚ್ಕೊಳ್ತಾರೆ. ಆ ಕುಂಕುಮ ಹಚ್ಕೊಂಡ್ರೆ ಸಾಕು, ಎಂತಹ ಕಾಮುಕ ಆ ಕುಂಕುಮವನ್ನು ನೋಡಿದ ಅಂದ್ರ ಅವನ ಕಾಮ ಇಂಗಿ ಹೋಗಿ ಬಿಡುತ್ತಂತ. ಅಂತ ಶಕ್ತಿ ಆ ಕುಂಕುಮದೊಳಗೈತಿ ಅಂತ. ಈ ಕುಂಕುಮ ಬಿಟ್ಟು ಈ ಟಿಕ್ಕಳಿ ಹಚ್ಕೊಂಡ್ರೆ ಏನಾಗತ್ತೆ ಕೇಳಿರ? ಈ ಟಿಕ್ಕಳಿ ಅಂತಾರಲ್ಲ, ಹಾಗೆ ಹೇಳ್ತೀನಿ, ಈ ಟಿಕ್ಕಳಿ, ಆ ಟಿಕ್ಕಳಿ ಒಳಗೂ ನಾನಾ ಥರದ ಡಿಸೈನ್ ಅದಾವ. ಹಾವಿಂದೈತಿ, ಚೇಳಿಂದೈತಿ, ಕೊಪ್ಪಿದೈತಿ. ಹೌದು, ಹೇಗೆ ಹಚ್ಕೊಳೋದು? ಈ ಟಿಕ್ಳಿ ಹಚ್ಕೊಳೋದ್ರಿಂದ ಏನಾಗತ್ತ ಅಂದ್ರ, ಒಬ್ಬಾವ ಹಳ್ಳಿ ಮನುಷ್ಯ, ಭಾಳ ಮುಗ್ಧ ಮನುಷ್ಯ, ಬೆಂಗಳೂರಿಗೆ ಹೋದ್ನಂತ. ಏನೋ ಕೆಲಸ ಇತ್ತು, ಬೆಂಗಳೂರಿಗೆ ಹೋದ. ಬಾಯಿ ತುಂಬ ಎಲೆ ಅಡಿಕೆ ಹಾಕ್ಕೊಂಡು, ತಂಬಾಕ ಹಾಕ್ಕೊಂಡು, ಹ್ಞೂ ಅಂತ ಬಾಯಿ ಉಗುಳಾಕಂತ ಹೋದ. ಅಲ್ಲೊಬ್ಬ ಬಂದ್, ಏಯ್, ಎಲ್ಲಿ ಬೇಕಾದಲ್ಲಿ ಉಗುಳಾಕಿದ ನಿಮ್ಮೂರಲ್ಲ, ನೀ ಎಲ್ಲಿ ಬೇಕಾದಲ್ಲಿ ಉಗುಳಿದಿ ಅಂದ್ರ 500 ರೂಪಾಯಿ ದಂಡ, ಒಂದು ವಾರ ಜೈಲು ಶಿಕ್ಷೆ ಐತಿ ಅಂದ. ಬಾಯಿ ತುಂಬ ಇತ್ತಲ್ಲ, ಮತ್ತೆಲ್ಲಿ ಉಗುಳ್ಬೇಕ್ರಿ ಅಂದವ. ಬಾಯಿ ತುಂಬ ಇತ್ತು, ಎಲ್ಲಿ ಉಗುಳ್ಬೇಕ್ರಿ? ಏನಿಲ್ಲ, ಮುಂದೆ ಹೋಗಿ ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಬರುತ್ತೆ. ಆ ಬಸ್ ಸ್ಟ್ಯಾಂಡ್ದೊಳಗೆ ಒಂದು ಮಷಿನ್ ಇರುತ್ತೆ. ಆ ಮಷಿನ್ ನೋಡಾಕ ಮನುಷ್ಯರ ಗತಿಗೆ ಇರುತ್ತೆ. ಆ ಮಷಿನ್ನಿನ ಹಣಿ ಮ್ಯಾಗ ಒಂದು ಕೆಂಪು ಬಟನ್ ಇರುತ್ತೆ. ಮುಂದೆ ಹೋಗು, ಅಲ್ಲಿ ಒಂದು ಬಸ್ ಸ್ಟ್ಯಾಂಡ್, ಬಸ್ ಸ್ಟ್ಯಾಂಡಿನೊಳಗ ಒಂದು ಮಷಿನ್, ಆ ಮಷಿನ್ ನೋಡಾಕ ಮನುಷ್ಯರಂಗ ಇರುತ್ತೆ. ಆ ಮಷಿನ್ನಿನ ಹಣಿ ಮ್ಯಾಗ ಒಂದು ಕೆಂಪು ಬಟನ್, ಅದನ್ನ ಹೀಗೆ ಒತ್ತಿದೆ ಅಂದ್ರೆ ಅದು ಆ ಅಂತ ಬಾಯಿ ತೆಗಿಯುತ್ತೆ. ಅದ್ರಾಗ ಉಗುಳು ಅಂದವ. ಬಾಯಿ ತುಂಬ ಇತ್ತಲ್ಲ, ಬಂದ ಎಲ್ಲಿಗೆ? ಬಸ್ ಸ್ಟ್ಯಾಂಡಿಗೆ ಬಂದ. ಅಲ್ಲೊಬ್ಬ ಹೆಣ್ಮಗಳು ನಿಂತಿದ್ಲು ಬಸ್ ಸ್ಟ್ಯಾಂಡ್ದೊಳಗೆ. ಆಕೆ ಗಂಡು ಮಕ್ಕಳ ಬಟ್ಟಿ ಹಾಕೊಂಡು ನಿಂತಿದ್ಲು, ಈ ಗಂಡಸ ಮಕ್ಕಳ ಬಟ್ಟಿ ಹಾಕೊಂಡು ನಿಂತಿದ್ಲು. ಇವ ಬಹಳ ಮುಗ್ಧ ಮನುಷ್ಯ, ಇವ ಬಹಳ ಮುಗ್ಧ ಮನುಷ್ಯ, ಸೀರೆ ಒಳಗ ತಾಯಂದಿರನ್ನ ನೋಡಿರುವಂತ ಮನುಷ್ಯ. ಆ ಹೆಣ್ಮಗಳು ಏನ್ ಮಾಡಿದ್ಲು ಅಂದ್ರ ಗಂಡ್ಮಕ್ಕಳ ಬಟ್ಟಿ ಹಾಕೊಂಡು ನಿಂತಿದ್ಲು. ಒಂದನೇ ಬಾರಿಗೆ ಬೆಂಗಳೂರಿಗೆ ಹೋಗಿದ್ದ. ಆಕಿ ಒಳ್ಳೆ ಗಂಭೀರದಿಂದ ಹಿಂಗ ನಿಂತಿದ್ಲು ಆಕಿ. ಆ ಹೆಣ್ಮಗಳು ಏನು ಮಾಡಿದ್ಲು ಅಂದ್ರ ಕುಂಕುಮ ಹಚ್ಕೊಂಡಿದ್ದಿಲ್ಲ, ಟಿಕ್ಳಿ ಹಚ್ಕೊಂಡಿದ್ಲು ಅವು. ಇವ ಕುಂಕುಮ ನೋಡಿದ ಮನುಷ್ಯ, ಟಿಕ್ಳಿ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಅವಾಗ ಅವನ ತಲೆ ಒಳಗೆ ಒಂದು ಬಂತಂತ, ಮಷಿನ್ ಅಂದ್ರೆ ಇದ ಇರಬೇಕು ಅಂದವ. ಮಷಿನ್ ಅಂದ್ರೆ ಇದ ಇರಬೇಕು ಅಂದ. ಹಣಿ ಮ್ಯಾಗ ನೋಡಿದ, ಕುಂಕುಮ ನೋಡಿದ ಮನುಷ್ಯ, ಓ ಇದ ಬಟನ್ನ ಅಂತ ತಿಳ್ಕೊಂಡವ. ಆ ಹೆಣ್ಮಗಳಿಗೆ ಮಷಿನ್ ಅಂದ, ಹೆಣ್ಮಗಳ ಹಣಿ ಮ್ಯಾಗಿರೋದಕ್ಕ ಬಟನ್ ಅಂತ ತಿಳ್ಕೊಂಡ. ಮುಂದೆ ಬಂದು ನಿಂತ. ಆಕಿ ಹಿಂದಕ್ಕೂ ಸರಿಲಿಲ್ಲ, ಮುಂದಕ್ಕೂ ಸರಿಲ್ಲ, ಹೆಂಗ ನಿಂತಿದ್ಲ ಆಕಿ. <laughs> ಇದ ಬಟನ್ ಅಂದವ, ಇದ ಮಷಿನ್ನ, ಇದ ಬಟನ್. ಹಣಿಗೆ ಜೋರಸಿ ಹೀಗೆ ಒತ್ತಿ ಬಿಟ್ಟ. ಆಕಿ ಆ ಅಂತ ಬಾಯಿ ತೆಗದ್, ಆ ಅಂತ ಬಾಯಿ ತೆಗದಾಗ ಒಂದೂವರೆ ಲೋಟ ಇತ್ತು ಬಾಯಾಗ. ಒಂದೂವರೆ ಉಗುಳೇ ಬಿಟ್ಟ. ಬಹಳ ಮಜಾ. ವೀರಾಂಜನೇಯ ಸ್ವಾಮಿಯೇ ಹಚ್ಕೊಂಡ, ಮೈತುಂಬ ಹಚ್ಕೊಂಡ. ಅಂತಹ ಕುಂಕುಮವನ್ನ ಹಚ್ಕೊಳ್ಬೇಕಾಗತ್ತಂತೆ ಹಾಡ್ತೀನಿ.